ಎಲ್ಲರಿಗೂ ನಮಸ್ಕಾರ, Saroja Kitchenಗೆ ಸ್ವಾಗತ. ಇದು ಡ್ರೈಫ್ರೂಟ್ಸ್ karcikaai, ತುಂಬ ಟೇಸ್ಟಿಯಾದ, ನೋಡೋಕ್ಕೆ ತುಂಬ ಸುಂದರವಾದ, ಹೆಲ್ದಿಯಾದ ಕರ್ಚಿಕಾಯಿ ಅಂತ ಹೇಳ್ಬೋದು. ನಾನು ಹಬ್ಬಕ್ಕೆ ಮಾಡಿದೆ, ಗಣೇಶನ ನೈವೇದ್ಯಕ್ಕೆ. ಹೇಗೆ ಮಾಡಿದೆ ಅಂದರೆ, ಮೊದಲೊಂದು ಬೌಲು ಒಣ ಕೊಬ್ಬರಿ ತುರಿ ತೊಗೊಂಡಿದ್ದೆ. ಅದಕ್ಕೆ ನಾಲ್ಕು ಏಲಕ್ಕಿ, ಹದಿನೈದರಿಂದ ಇಪ್ಪತ್ತು ಬಾದಾಮು, ಅಷ್ಟೇ ಪ್ರಮಾಣದಲ್ಲಿ ಗೋಡಂಬಿ, ಅಷ್ಟೇ ಪ್ರಮಾಣ ಖರ್ಜೂರ ಮತ್ತು ವಾಲ್ನಟ್ಟು, ನಾಲ್ಕು ಸ್ಪೂನು ಎಳ್ಳು ತೊಗೊಂಡಿದ್ದೀನಿ. ಎಳ್ಳು ಆಪ್ಷನ್, ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದಿಲ್ಲ. ಎರಡು ಸ್ಪೂನು ಗಸಗಸೆ. ಇಷ್ಟೆಲ್ಲ ತೊಗೊಂಡು ನಾವು ಡ್ರೈಫ್ರೂಟ್ಸ್ ಕರ್ಚಿಕಾಯಿ ಮಾಡ್ಬೋದು. ಮೊದಲು ಒಲೆ ಮೇಲೆ ಒಂದು ಪ್ಯಾನ್ ಇಟ್ಟುಕೊಂಡು ಅದಕ್ಕೆ ಎಲ್ಲ ಡ್ರೈ ಫ್ರೂಟ್ಸನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ತುಂಬ ಹುರ್ಕೊಳ್ಳೋದೇನು ಬೇಡ, ಸ್ವಲ್ಪ ಕ್ರಿಸ್ಪಿ ಆದರೆ ಸಾಕು. ಯಾಕಂದರೆ ಇದನ್ನು ಪುಡಿ ಮಾಡ್ತೀವಿ, ಅದಕ್ಕೆ ಅದು ಕ್ರಿಸ್ಪಿ ಆದರೆ ಚೆನ್ನಾಗಿರುತ್ತೆ. ಆಮೇಲೆ ಎಳ್ಳು, ಇದನ್ನು ಕೂಡ ಲೈಟಾಗಿ ಸ್ವಲ್ಪ ಕೆಂಪು ಕಲರ್ ಬರೋ ಹಾಗೆ ನೋಡಿ, ಅದು ಉಬ್ಬಿ ದಪ್ಪ ಆಗುತ್ತೆ ಚಟಪಟ ಅಂತ, ಆವಾಗ ತೆಗಿಬೇಕು. ಆಮೇಲೆ ಗಸಗಸೆ, ಇದು ಕಪ್ಪಾಗಬಾರ್ದು, ಇದು ಕಪ್ಪಾದರೆ ರುಚಿ ಕೆಟ್ಟು ಹೋಗುತ್ತೆ. ನೋಡಿ, ಆ ಬಿಸಿಯಲ್ಲೇ ಅದು ಡ್ರೈ. ಆಮೇಲೆ ಕೊಬ್ಬರಿ ತುರಿ, ಒಣ ಕೊಬ್ಬರಿ ತುರಿ ಕೂಡ ತುಂಬ ಹುರಿಬಾರ್ದು, ಸ್ವಲ್ಪ ಬೆಚ್ಚಗಾದರೆ ಸಾಕು. ಈಗ ನಾನು ಅದೇ ಬೌಲಿಂದ ಒಂದು ಬೌಲು ಮೈದಾ ತೊಗೊಂಡಿದ್ದೀನಿ. ಯಾಕಂದರೆ ಒಂದು ಬೌಲು ಕೊಬ್ಬರಿ ತುರಿ, ಒಂದು ಬೌಲು ಡ್ರೈ ಫ್ರೂಟ್ಸ್ ಪುಡಿ, ಎರಡು ಎರಡೈತೆ ಟೋಟಲ್ಲು. ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಒಂದೂವರೆ ತೊಗೊಳ್ಬೇಕಾಗಿತ್ತು, ನಾನಿನ್ನೂ ಪುಡಿಗಳನ್ನು ಹಾಗೆ ಇಟ್ಟಿದ್ದೀನಿ. ನೋಡಿ, ಇದಕ್ಕೆ ನಾಲ್ಕು ಚಮಚೆ ಚಿರೋಟಿ ರವೆ, ಸ್ವಲ್ಪ ರುಚಿ ಉಪ್ಪು, ಎರಡು ಸ್ಪೂನು ತುಪ್ಪ, ಇಷ್ಟೆಲ್ಲ ಹಾಕ್ಕೊಂಡು ಮೊದಲು ಡ್ರೈ ಆಗಿ ಕಲಸ್ಕೊಳ್ಬೇಕು. ತುಪ್ಪ ಬೇಡ ಅಂದರೆ ಎಣ್ಣೆ ಕೂಡ ಹಾಕ್ಬೋದು. ನಾನು ನೈವೇದ್ಯಕ್ಕೆ, ಗಣೇಶನ ನೈವೇದ್ಯಕ್ಕೆ ಮಾಡ್ತಾಯಿದ್ದೀನಿ, ಹೀಗಾಗಿ ತುಪ್ಪ ಬಳಸ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಬೇಕು. ಈ ರೀತಿ ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಗಟ್ಟಿ ಆದರೆ ಸಾಕು. ಇದನ್ನು ಸ್ವಲ್ಪ ತುಪ್ಪ ಸವರಿಬಿಟ್ಟು ಒಂದು ತಾಸು ನೆನೆಯೋಕೆ ಬಿಡಬೇಕು. ನೆನೆದಷ್ಟು ಇದು ಚೆನ್ನಾಗಿ ಆಗುತ್ತೆ, ಹದ ಆಗುತ್ತೆ ಹಿಟ್ಟು. ಎಣ್ಣೆ ಸವರಿಬಿಟ್ಟು ಮುಚ್ಚಿಟ್ಬಿಡಬೇಕು, ಅಥವಾ ತುಪ್ಪ ಆದರೂ ಸವರ್ಕೊಳ್ಬೇಕು. ಒಣಗಬಾರ್ದು ಅಂತ ಇದನ್ನು ಮಾಡೋದು. ನೋಡಿ, ಈಗ ಬೆಚ್ಚಗೆ ಮಾಡಿದಂಥ ಡ್ರೈ ಫ್ರೂಟ್ಸನ್ನು ತರಿತರಿಯಾಗಿ ಪುಡಿ ಮಾಡ್ಕೊಳ್ಬೇಕು.
ಅದಕ್ಕೆ ನಾನು ಒಂದೂವರೆ ಬೌಲು ಬೆಲ್ಲ ಸೇರಿಸ್ತಿದ್ದೀನಿ ಅಳತೆ ಪ್ರಕಾರ. ಅದು ಎರಡು ಬೌಲ್ ಆಗುತ್ತೆ. ಅದಕ್ಕೆ ಒಂದೂವರೆ, ಎರಡು ಬೌಲಿಗೆ ಎರಡು ಬೌಲ್ ಬೆಲ್ಲ ಹಾಕಿದರೆ ತುಂಬ ಜಾಸ್ತಿ ಆಗುತ್ತೆ. ಅದಕ್ಕೆ ನಾನು ಕೊಬ್ಬರಿ ಜೊತೆ ಅಷ್ಟೇ ಇದನ್ನು ಬೆಲ್ಲ ಸೇರಿಸಿ ಪುಡಿ ಮಾಡಿಕೊಂಡು ಡ್ರೈಫ್ರೂಟ್ಸ್ ಪುಡಿ ಒಟ್ಟಿಗೆ ಎಲ್ಲವನ್ನು ಸೇರಿಸಿದ್ದೀನಿ. ಈಗ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯಕ್ಕಿಟ್ಟಿದೆ. ಈಗ ಲಟ್ಟಿಸ್ಬಿಡೋಣ. ನಾನು ಗ್ಯಾಸ್ ಕಟ್ಟೆ ಮೇಲೆ ಲಟ್ಟಿಸ್ತಾ ಇದ್ದೀನಿ. ಗ್ಯಾಸ್ ಕಟ್ಟೆ ಕ್ಲೀನಾಗಿ ತೊಳೆದು ಒರೆಸ್ಬಿಟ್ಟು ಯೂಸ್ ಮಾಡ್ತೀನಿ. ನೀವು ದೊಡ್ಡ ಸೈಜ್ ಬೇಕಾದರೂ ಮಾಡ್ಬೋದು, ಚಿಕ್ಕ ಸೈಜ್ ಆದರೂ ಮಾಡ್ಬೋದು. ಕರ್ಚಿಕಾಯಿ ನಿಮ್ಮ ನಿಮಗೆ ಅನುಕೂಲ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ಈ ರೀತಿ ಮಧ್ಯೆ ಪುಡಿ ಹಾಕ್ಕೊಂಡು ಹಂಚಿಗೆ ಮಜ್ಜಿಗೆ ಅಥವಾ ನೀರು, ನಾನು ಹಾಲು ಹಚ್ಚಿದ್ದೀನಿ. ಹಾಲು ಹಚ್ಚಿ ಕವರ್ ಮಾಡ್ತೀನಿ. ಕರ್ಚಿಕಾಯಿ ಈ ರೀತಿ ತುಂಬಬೇಕು ನೋಡಿ, ಈ ರೀತಿಯಾಗಿ ತುಂಬಿಕೊಳ್ಬೇಕು. ಪುಡಿ ಸ್ವಲ್ಪ ಹೊರಗಡೆ ಬರಬಾರ್ದು ಆ ರೀತಿ. ಆಮೇಲೆ ಮತ್ತು ಒಮ್ಮೆ ಈ ರೀತಿ ಗಟ್ಟಿಯಾಗಿ ಪ್ರೆಸ್ ಮಾಡಬೇಕು, ಅಂದರೆ ಒಡೆಯೋದಿಲ್ಲ. ನೋಡಿ, ಇನ್ನೊಂದು ತುಂಬ್ತೀನಿ ಇವಾಗ. ಮಧ್ಯೆ ಪುಡಿ ಹಾಕಿಬಿಟ್ಟು, ಆಲ್ರೆಡಿ ಎಲ್ಲರಿಗೂ ಇದು ಬರ್ ಬರುತ್ತೆ, ಬಟ್ ಇನ್ನೂ ಕಲಿಬೇಕು ಅನ್ನೋರು ಇದ್ದೇ ಇರ್ತಾರೆ, ಅವ್ರಿಗಿದು ಎಲ್ಲ ಪ್ರೊಸೀಜರು. ಈ ರೀತಿ ತುಂಬಿಕೊಳ್ಬೇಕು. ಎಣ್ಣೆ ಆಲ್ರೆಡಿ ಕಾದ್ಬಿಟ್ಟಿದೆ ನೋಡಿ. ಒತ್ತಿಬಿಟ್ಟು ಎಣ್ಣೆಯಲ್ಲಿ ಹಾಕಿಬಿಡಬೇಕು. ಫ್ರೆಶ್ ಇರುವಾಗ ಕರಿಬೇಕು, ತುಂಬಿಬಿಟ್ಟು ಸ್ಟಾಕ್ ಇಟ್ಕೋಬಾರ್ದು. ನೋಡಿ, ಈ ಕರ್ಚಿಕಾಯಿನ ಒಂದೇ ಮಗ್ಗುಲ ಹಾಕಬೇಕು, ಅಂದರೆ ಅಂಚು ಒಂದೇ ಸೈಡ್ ಬರಬೇಕು, ಅಂದರೆ ಮಗುಚಿ ಹಾಕೋಕ್ಕೆ ಈಸಿ ಆಗುತ್ತೆ. ಇಲ್ಲಾಂದರೆ ಅಡ್ಡ ತಿಡ್ಡಿ ಹಾಕಿದರೆ ಅದನ್ನು ತೆಗಿಬೇಕಾದ್ರೆ ಒಮ್ಮೊಮ್ಮೆ ಕರ್ಚಿಕಾಯಿ ಒಡೆದು ಬಿಡುತ್ತೆ. ಅಕಸ್ಮಾತ್ ನಿಮಗೆ ತುಂಬಕ್ಕೆ ಬರಲ್ಲ ಅಂತ ಅಂತ ಇಟ್ಕೊಳ್ಳಿ, ಆವಾಗ ಮಾರ್ಕೆಟಲ್ಲಿ ಮೋಲ್ಡ್ ಸಿಗುತ್ತೆ, ಕರ್ಚಿಕಾಯಿ ತುಂಬೋ ಮೋಲ್ಡ್. ಅದನ್ನು ತೊಗೊಂಬಂದು ತೊಗೊಂಬಂದು ನೀವು ಯೂಸ್ ಮಾಡ್ಬೋದು. ಈ ರೀತಿ ಪುರಿ ಥರ ದುಂಡಗೆ ಅಗಲವಾಗಿ ಲಟ್ಟಿಸ್ಬೇಕು. ಅದಕ್ಕೆ ಆದರೆ ನೋಡಿ, ಆ ರೀತಿ ಹಾಕಿಬಿಟ್ಟು ಮಧ್ಯೆ ಪುಡಿ ಹಾಕ್ಕೊಳ್ಬೇಕು, ಕರ್ಚಿಕಾಯಿ ಪುಡಿ ಹಾಕಿಬಿಟ್ಟು ನೋಡಿ, ನಾನು ಕಡ್ಡಿನ ಬೀಡ್ಸ್ ತೊಗೊಂಡಿದ್ದೀನಿ. ಹೊಸ ಡಬ್ಬಿಯಿಂದ ಬೀಡ್ಸ್ ತೊಗೊಂಡು ಹಾಲು ತೊಳ್ಕೊಂಡು ಯೂಸ್ ಮಾಡ್ತಾಯಿದ್ದೀನಿ ಕಡ್ಡಿ ಕೂಡ. ಇದು ಕರ್ಚಿಕಾಯಿ ನೀರು ಹಚ್ಚೋಕ್ಕೆ ತುಂಬ ಅನುಕೂಲ ಇದೆ. ಈ ರೀತಿ ಪ್ರೆಸ್ ಮಾಡಬೇಕು ನೋಡಿ. ಈ ರೀತಿ ಪ್ರೆಸ್ ಮಾಡಿದ್ರೆ ಕರ್ಚಿಕಾಯಿ ರೆಡಿ ಆಯಿತು, ತುಂಬ ಗೋಜೆ ಇಲ್ಲ.
ತುಂಬಕ್ಕೆ ಬರದೇ ಇದ್ದವರು ಈ ಥರದ್ದು ತೊಗೊಂಡು ಯೂಸ್ ಮಾಡ್ಬೋದು. ನನಗೆ ಈ ಥರದ್ದು ಜಾಸ್ತಿ ಅಭ್ಯಾಸ ಇಲ್ಲ, ಕೈಯಿಂದ ತುಂಬಿಕೊಳ್ಳೋದೇ ನನಗೆ ಬೇಗ ಆಗುತ್ತೆ ಅಂತ ಅನಿಸುತ್ತೆ. ಹಾಗಾಗಿ ನಾನು ಎಲ್ಲವನ್ನು ಕೈಯಿಂದ ತುಂಬಿಕೊಂಡಿದ್ದೀನಿ ನೋಡಿ. ಎಣ್ಣೆ ಅತಿ ಕಾಯಬಾರ್ದು, ಇಲ್ಲಾಂದರೆ ಮೇಲೆ ಬೇಗ ಕೆಂಪಾಗಿ ಒಳಗಡೆ ಹಸಿ ಉಳಿಯುತ್ತೆ. ಮಂದ ಉರಿಯಲ್ಲಿ ಕರೆದ್ರೆ ಕ್ರಿಸ್ಪಿಯಾಗಿ ನೋಡಿ ಗುಳ್ಳೆ ಗುಳ್ಳೆಯಾಗಿ ಕರ್ಚಿಕಾಯಿ ಆದರೆ ಅದು ಪರ್ಫೆಕ್ಟ್ ಕರ್ಚಿಕಾಯಿ ಆದಂಗೆ. ಎಲ್ಲವೂ ನಾನು ಇದೇ ರೀತಿ ತುಂಬಿಕೊಂಡು ಕರ್ಕೊಂಡಿದ್ದೀನಿ ನೋಡಿ. ಎಷ್ಟು ರುಚಿಯಾದ, ಅಷ್ಟೇ ಕೆಂಪು ಕಲರ್ ಬಂದರೆ ತಿನ್ನೋಕ್ಕಿನ್ನೂ ರುಚಿ. ನೀವು ಈ ರೀತಿ ಒಮ್ಮೆ ಮಾಡಿ ನೋಡಿ ಮನೆಯಲ್ಲಿ dry fruits karcikaai ಹೇಗಾಯಿತು ಅಂತ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.